ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಣ್ಣ,
ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಣ್ಣ,
ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಣ್ಣ,
ಮಂದಿಯ ಕಣ್ಣಾಗ ಒಗಿಬಾರದ ಮಣ್ಣ.
ಅಂತವ್ರಿಗೆ ಆಗುವುದು ಕೆಡಿ ಎಂದು ಅಣ್ಣ.
ಅಣ್ಣ ಏ ಸುಣದೋಳಿ
ಸುನದೋಳಿ ಹೆಣ್ಣ ಕಣ್ಣಾಗ ಹಿಡದದ
ಹಿಡದಾದ ಬಾಳ ನಿನ್ನ.
ಸುನದೋಳಿ ಹೆಣ್ಣ ಕಣ್ಣಾಗ ಹಿಡದದ ಬಾಳ ನಿನ್ನ.
ನಾ ಓ ಮಂದಿಯ ಕಣ್ಣಾಗ ಒಗಿಬಾಡ ಮಲ್ಲ, ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ನಿಮಗೆಂದಾಗುದ ಹೇಳರು ಅಣ್ಣ. ಸುಣದೋಳಿ ಅಣ್ಣ ಕಣ್ಣಾಗ ಹಿಡದಾದ ಬಾಳ ನಿನ್ನ. ಸುಣದೋಳಿ ಅಣ್ಣ ಕಣ್ಣಾಗ ಹಿಡದಾದ ಬಾಳ ನಿನ್ನ.
ಏ ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಣ್ಣ,
ಓ ಮಂದಿಯ ಕಣ್ಣಾಗ ಒಗಿಬಾರದ ಮಣ್ಣ,
ಮಂದಿಯ ಕಣ್ಣಾಗ ಒಗಿಬಾರ ಮಣ್ಣ,
ಮಂದಿಯ ಕಣ್ಣಾಗ ಒಗಿಬಾರದ ಮಣ್ಣ,
ನಿಮಗೆಲ್ದಾಗುವುದು ಹಿಂಗಿದ್ರ ಅಣ್ಣ.
ಹೇಳಾರು ಅಣ್ಣ. ಏ ಸುಣದೋಳಿ
ಸುನದೋಳಿ ಅಣ್ಣ ಕಣ್ಣಾಗ ಹಿಡದದ ನೋಡ ನಿನ್ನ.
ಬಾಳ ನಿನ್ನ.
ಸುನದೋಳಿ ಹೆಣ್ಣ ಕಣ್ಣಾಗ ಹಿಡದದ ನೋಡ ನಿನ್ನ.
ಏ ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ನಿಮಗೆಂದಾಗುದ ಹೇಳಾರು ಅಣ್ಣ. ಸುಣದೋಳಿ ಅಣ್ಣ ಕಣ್ಣಾಗ ಹಿಡದಾದ ಬಾಳ ನಿನ್ನ. ಸುಣದೋಳಿ ಅಣ್ಣ ಕಣ್ಣಾಗ ಹಿಡದಾದ ಬಾಳ ನಿನ್ನ.
ಬೆಳೆಸಿ ನಿನ್ನ ನಿನ್ನ ಅರುವ ಹಿಡಲಿಲ್ಲು ಮುದಗ್ವಾನ.
ನಿನ್ನ ಬೆಳೆಸೇನಿ ನೋಡ ನಾನ, ಅರುವ ಹಿಡಿಯಲಿಲ್ಲೋ ನೀನ.
ಉಣಿಸಿ ಬೆಳೆಸಿ ನಿನ್ನ ನಿನ್ನ ಅರುವ ಹಿಡಿಯಲಿಲ್ಲ ನೀನ.
ಉಣಸಿ ಬೆಳೆಸಿದೇನ ನಿನ್ನ, ಅರುವ ಹಿಡಿಯಲಿಲ್ಲ ನೀನ.
ನಾನೋಡ ಮೊದಲ ನಿಯತ್ತಿನ ಹೆಣ್ಣ,
ನಾನೋಡ ಮೊದಲ ನೆತ್ತಿನ ಎಲ್ಲ,
ನಾನೋಡ ಮೊದಲ ನಿಯತ್ತಿನ ಹೆಣ್ಣ,
ನಾನೋಡ ಮೊದಲ ನೆತ್ತಿನ ಎಲ್ಲ.
ಮೋಸ ಮಾಡುದು ಅಲ್ಲ ನನ್ನ ಗುಣ.
ಆ ಕಡೆ ಹೋಗ್ರಿ.
ಸುನದೋಳಿ ಹೆಣ್ಣ ಕಣ್ಣಾಗ ಹಿಡದದ ನೋಡ ನಿನ್ನ.
ಬಾಳ ನಿನ್ನ.
ಸುನದೋಳಿ ಹೆಣ್ಣ ಕಣ್ಣಾಗ ಹಿಡದದ ನೋಡ ನಿನ್ನ.
ಏ ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಾಡ, ನಿಮಗೆಲ್ಲ ಆಗೋದ ಹೇಳಾರು ಅಣ್ಣ. ಸುಣದೋಳಿ ಅಣ್ಣ, ಕಣ್ಣಾಗ ಹಿಡದಾದ ಬಾಳ ನಿನ್ನ. ಸುಣದೋಳಿ ಅಣ್ಣ, ಕಣ್ಣಾಗ ಹಿಡದಾದ ಬಾಳ ನಿನ್ನ.
ಬೆಳಸಿನಿ ನಿನ್ನ ಅರುವ ಹಿಡಿಯಲಿಲ್ಲ ನೀನ.
ಉದಸೆ ಬೆಳೆಸಿದೇನ ನಿನ್ನ, ಅರುವ ಹಿಡಿಯಲಿಲ್ಲ ನೀನ.
ಉಣಿಸೆ ಬೆಳಸಿನಿ ನಿನ್ನ ಅರುವ ಹಿಡಿಯಲಿಲ್ಲ ನೀನ.
ಉದಸೆ ಬೆಳೆಸೇನಿ ನೋಡ ನಿನ್ನ, ಅರುವ ಹಿಡಿಯಲಿಲ್ಲ ನೀನ.
ನಾನೋಡ ಮೊದಲ ನಿಯತ್ತಿನ ಹೆಣ್ಣ,
ಮೊದಲ ನಿಷ್ಠಾವಂತ ಎಲ್ಲ,
ನಾನೋಡ ಮೊದಲ ನಿಯತ್ತಿನ ಹೆಣ್ಣ,
ನಾನೋಡ ಮೊದಲ ನಿಯತ್ತಿನ ಎಲ್ಲ.
ಮೋಸ ಮಾಡುದು ಅಲ್ಲ ನನ್ನ ಗುಣ.
ಏ
ಸುನದೋಳಿ ಹೆಣ್ಣ ಕಣ್ಣಾಗ ಹಿಡದದ ನೋಡ ನಿನ್ನ.
ಎಡದಾದ ಬಾಳ ನಿನ್ನ.
ಸುನದೋಳಿ ಹೆಣ್ಣ ಕಣ್ಣಾಗ ಹಿಡದದ ನೋಡ ನಿನ್ನ.
ಏ ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ನಿಮಗೆಲ್ಲ ಆಗೋದ ಹೇಳಾರು ಅಣ್ಣ. ಸುಣದೋಳಿ ಅಣ್ಣ, ಕಣ್ಣಾಗ ಹಿಡದಾದ ಬಾಳ ನಿನ್ನ. ಸುಣದೋಳಿ ಅಣ್ಣ, ಕಣ್ಣಾಗ ಹಿಡದಾದ ಬಾಳ ನಿನ್ನ.
ಹೇತಿ ಬಡದ ಬಣ್ಣ ಒಳಗ ತುಂಬ್ಯಾವ ಗುಣ. ಮಾತ
ಮಾತ ಹೇಳತಿ ಬಡದ ಬಣ್ಣ, ಒಳಗ ತುಂಬ್ಯಾವ ಗುಣ.
ಮಾತ ಹೇಳ್ತಿ ಬಡದ ಬಣ್ಣ ಒಳಗ ತುಂಬ್ಯಾವ ಗುಣ.
ಮಾತ ಹೇಳತಿ ಬಡದ ಬಾಣ, ಒಳಗ ತುಂಬ್ಯಾವ ಗುಣ.
ನಿನಗಾಗಿ ಕಷ್ಟ ಪಟ್ಟಾಕಿ ನಾನ,
ನಿನಗಾಗಿ ಕಷ್ಟ ಪಟ್ಟೇನ ನಾನ,
ನಿನಗಾಗಿ ಕಷ್ಟ ಪಟ್ಟಾಕಿ ನಾನ.
ನಿನಗಾಗಿ ಕಷ್ಟ ಪಟ್ಟೇನ ನಾನ.
ಏ ಅರುವ ಹಿಡಿಯಲಿಲ್ಲ ಕೇಳ ನೀನ ನೀನ.
ಏ
ಏ ಸುನದೋಳಿ ಅಣ್ಣ ಕಣ್ಣಾಗ ಹಿಡದದ ನೋಡ ನಿನ್.
ಉಡದಾದ ನೋಡ ನಿನ್ನ.
ಸರಿಯಾಗಿ ನೋಡ್ರಿ ಸರ್, ಸರಿಯಾಗಿ. ಏ ಸುನದೋಳಿ ಅಣ್ಣ ಕಣ್ಣಾಗ ಹಿಡದದ ನೋಡ ನಿನ್ನ.
ಏ ಬಂದೆಯ ಕಣ್ಣಾಗ ಒಯ್ದೈತಿ ಮಲ್ಲ, ಬಂದೆಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ನಿಮಗೆಲ್ಲ ಆಗೋದ ಹೇಳಾರು ಅಣ್ಣ. ಸುಣದೋಳಿ ಅಣ್ಣ, ಕಣ್ಣಾಗ ಹಿಡದೈತಿ ಬಾಳ ನಿನ್ನ. ಸುಣದೋಳಿ ಅಣ್ಣ ಕಣ್ಣಾಗ ಹಿಡದಾದ ಬಾಳ ನಿನ್ನ,
ದಯವಿಟ್ಟು ಯಾರೋ ಗದ್ದಲ ಮಾಡಕ್ ಹೋಗ್ಬೇಡ್ರಿ.
ಯಪ್ಪ ಗದ್ಲ ಅನ್ನೋದು ಬ್ಯಾಡ್ರಿ. ಯಾಕ
ಇಲ್ಲ ಯಾರೋ ಸಂಶಯ ಮಾಡ್ಕೋ ಅಂತ ಯಾವಾರಿಲ್ಲ.
ಏನು ಸಂಶಯ ಏನೂ ಇಲ್ಲ ಅಲ್ಲಿದ.
ಇಲ್ಲಿ ನೋಡ್ರಿ, ಅದನ್ನ ಬುಕ್ ಬರ್ದವ್ ನಾ ಅದನ್ನೇ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಸವಾಲ್ ಅವದಾವು. ಅಲ್ಲಿ ಇದ್ದಿದ್ದ ಸವಾಲ್ ಬೇರೆ ಅದಾವು. ಅವ್ರ ಮಾದೇವ ಗುರುಗಳು ಹಂಗೇನಿಲ್ಲ, ಸರಿಯಾಗಿ ಚೆಕ್ ಮಾಡಿ ಹಾ ಶಿಕ್ಷಣ ಕೊಡ್ತಾರೋ, ಶಿಕ್ಷಣ ಕೊಡ್ತಾರ.
ಹೌದೌದು, ಕೊಡ್ತಾರೆ ಶಿಕ್ಷಣ. ಹಳಿದಾಗೈತೆ ಅವ್ರದ್ದು ಇದ್ರಾಗ ವಯಸ್ಸು.
ಹೌದಿಲ್ಲ?
ಹೌದಂಗೆ
ಅದನ್ನ ಬರ್ದಾವ ನಂದ, ಅದನ್ನ ನಂದ ಡೈರಿ.
ನೀವು ನಾವು ಗಡತ್ ಗಿಡ ತಪ್ಪಲಿದ ಅವ್ರಿಗೆ ಮುಂದೆ.
ಅದಕ್ಕೆ ಅವ್ರು 10 ಸಲ ಚೆಕ್ ಮಾಡ್ಕೊಳ್ಳಿ ಬುಕ್. ಅವ್ರ ಕಡೆ 8 ವರ್ಷ ಬಿಟ್ರೆ ಅದನ್ನ ಅದ್ರ ಏನಾರ ಒಂದ ಸವಾಲ್ ಅದ್ರ ಏನಿತ್ತಂದ್ರ ಇಂದ ಹಾಡ್ಕಿ ಬಿಟ್ಬಿಡ್ ನೀವು.
ಹೌದಾ? ಹೌದಲ್ಲ ನಾನು.
ಹೌದಿಲ್ಲ?
ಹೌದಾ?
ಸುಣದೋಳಿ ಹೆಣ್ಣ ಕಣ್ಣಾಗ ಹಿಡದ ನೋಡ ನಿನ್ನ,
ಹಿಡದಾದ ಬಾಳ ನಿನ್ನ. ಏ
ಸುಣದೋಳಿ ಹೆಣ್ಣ ಕಣ್ಣಾಗ ಹಿಡದ ನೋಡ ನಿನ್ನ.
ಓ ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ನಿಮಗೆಲ್ಲ ಆಗೋದ ಹೇಳಾರು ಅಲ್ಲ. ಸುಣದೋಳಿ ಎಲ್ಲ ಕಣ್ಣಾಗ ಉಳದಾದಿ ನೋಡ ನೀನ, ಸುಣದೋಳಿ ಎಲ್ಲ ಕೈಯಾಗ ಉಳದಾದಿ ನೋಡ ನೀನ.
ಮಾತ ಹೇಳ್ತಿ ಬಡದ ಬಣ್ಣ ಒಳಗ ತುಂಬ್ಯಾವ ಗುಣ.
ಮಾತ ಹೇಳತಿ ಬಡದ ಬಾಣ ಒಳಗ ತುಂಬ್ಯಾವ ಗುಣ,
ಮಾತ ಹೇಳ್ತಿ ಬಡದ ಬಣ್ಣ ಒಳಗ ತುಂಬ್ಯಾವ ಗುಣ.
ಮಾತ ಹೇಳತಿ ಬಡದ ಬಾಣ ಒಳಗ ತುಂಬ್ಯಾವ ಗುಣ.
ನಿನಗಾಗಿ ಕಷ್ಟ ಪಟ್ಟಕ್ಕೆ ನಾನ,
ನಿನಗಾಗಿ ಕಷ್ಟ ಪಟ್ಟೆ ಬರಲೆ,
ನಿನಗಾಗಿ ಕಷ್ಟ ಪಟ್ಟಕ್ಕೆ ನಾನ,
ನಿನಗಾಗಿ ಕಷ್ಟ ಪಟ್ಟೆ ಬರಲೆ
ಅರುವ ಹಿಡಿಯಲಿಲ್ಲ ಎಂತಾವೋ ನೀನ.
ನೀನ ಏ
ಸುಣದೋಳಿ ಹೆಣ್ಣ ಕಣ್ಣಾಗ ಹಿಡದ ನೋಡ ನಿನ್ನ, ಸುಣದೋಳಿ ಹೆಣ್ಣ ಕಣ್ಣಾಗ ಹಿಡದ ನೋಡ ನಿನ್ನ.
ನಿನ್ನ. ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ಮಂದಿಯ ಕಣ್ಣಾಗ ಒಗಿಬ್ಯಾಡ ಮಲ್ಲ, ನಿನಗೇನ ಗೊತ್ತೈತಿ ಹೋಗ ಮಲ್ಲ. ಸುಣದೋಳಿ ಎಲ್ಲ ಕಣ್ಣಾಗ ಹಿಡದಾದ ಬಾಳ ನಿಲ್ಲ, ಸುಣದೋಳಿ ಎಲ್ಲ ಕಣ್ಣಾಗ ಹಿಡದಾದ ನೋಡ ನಿನ್ನ.
ಕನಿಕರ ತೋರುವುದು ನನ್ನ ಗುಣ, ನಾನು ನಿಷ್ಠಾವಂತ ಹೆಣ್ಣ.
ಅರುಕರ ಹಿಡಿದೋದು ನನ್ನ ಗುಣ, ನಾನು ನಿಷ್ಠಾವಂತ ಎಣ್ಣ.
ಕನಿಕರ ಕನಿಕರ ತೋರುವುದು ನನ್ನ ಗುಣ, ನಾನು ನಿಷ್ಠಾವಂತ ಹೆಣ್ಣ.
ಕನಿಕರ ತೋರೋದು ಈ ಎಣ್ಣ, ನಾನು ನಿಷ್ಠಾವಂತ ಎಣ್ಣ.
ನಂಬಿದವರನ ಬಿಟ್ಟಿಲ್ಲ ನಾನ,
ನಂಬಿದವರಲ ಬಿಟ್ಟೆ
ನಂಬಿದವರನ ಬಿಟ್ಟಿಲ್ಲ ನಾನ,
ನಂಬಿದವರ ಬೆಳೆಸೇನಿ ನಾನ
ಎಂತಾದ ಕೇಳ್ರಿ ತಾಯಿಯ ಗುಣ.
ಗುಣ
ಸುಣಧೋಳಿ ಹೆಣ್ಣ ಕಣ್ಣಾಗ ಹಿಡದದ ನೋಡ ನಿನ್ನ.
ನಾಯ ಸುಣದೋಳಿ ಎಲ್ಲ ಕಣ್ಣಾಗ ಉಳದಾದಿ ನೋಡ ನೀನ.
ಸುಣಧೋಳಿ ಕಣ್ಣಾಗ ಹಿಡದ
ಕಣ್ಣಾಗ ಒಗಿಬ್ಯಾಡ ಮಲ್ಲ, ಕಣ್ಣಾಗ ಒಗಿಬ್ಯಾಡ ಮಲ್ಲ, ನಿನಗೇನ ಏ ನಿನಗೇನ ಗೊತ್ತೈತಿ ಹೋಗ ಮಲ್ಲ. ಸುಣದೋಳಿ ಎಲ್ಲ ಕಣ್ಣಾಗ ಹಿಡದಾದ ಬಾಳ ನಿಲ್ಲ. ಸುಣದೋಳಿ ಎಲ್ಲ ಕಣ್ಣಾಗ ಹಿಡದಾದ ಬಾಳ ನಿಲ್ಲ.
ಸುಣಧೋಳಿ ನನ್ನ ಸ್ಥಾನ ಹಾಡ್ಕಿಗೆ ಹಾಗಿದ ವಾಯಿನ.
ಸುಣದೋಳಿ ನಾಡಿಗೆ ವಾಯೇನ ದೇವಿಗೆ ಮಾಡುವೆ ವಂದನ.
ಸುಣಧೋಳಿ ನನ್ನ ಸ್ಥಾನ ಹಾಡ್ಕಿಗೆ ಆಗ್ಯದ ವಾಯಿನ.
ಸುಣದೋಳಿ ನಾಡಿಗೆ ವಾಯೇನ ದೇವಿಗೆ ಮಾಡುವೆ ವಂದನ.
ಮೆಳವಂಕಿ ಮುತ್ತು ಬರದಾನ ಕವನ.
ಏ ಗುರುವ ಭಕ್ತದ ಕೊಟ್ಟ ಶಿಕ್ಷಣ,
ಮೆಳವಂಕಿ ಮುತ್ತು ಬರದಾನ ಕವನ.
ಗುರುವ ಭಕ್ತದ ಕಲಿಸ ಶಿಕ್ಷಣ.
ಏ ಸುಣಧೋಳಿ ಮುತ್ತು ಮಡಿಗಾಯನ.
ನಾ
ಸುಣಧೋಳಿ ಅಣ್ಣ ಕಣ್ಣಾಗ ಹಿಡ್ದದ ನೋಡ ನಿನ್ನ. ಸುಣಧೋಳಿ ಅಣ್ಣ ಕಣ್ಣಾಗ ಹಿಡ್ದದ ನೋಡ ನಿನ್ನ.
ಆಗುದಿಲ್ಲ. ಸುಣದೋಳಿ ಹಳ್ಳ ಕಣ್ಣಾಗ ಉಳದಾದಿ ನೋಡ ನೀನ. ಸುಣದೋಳಿ ಹಳ್ಳ ಕಣ್ಣಾಗ ಉಳದಾದಿ ನೋಡ ನೀನ.
ಸರ್, ದಯವಿಟ್ಟು ನಿಮ್ಮ ಕಮಿಟಿಯವರಲ್ಲಿ ನಾನು ವಿನಂತಿ ಸರ್, ಅದನ್ನ ಆ ಡೈರಿ ಬರೆದವ್ರು ನಾನ sir. Full point to full point ಸವಾಲ್ ಬರ್ದಿನ ವಿನಃ ನಡುವಿನ ಸವಾಲ್ ಒಂದು ಇಲ್ಲ ಸರ್. ಅದ್ರಾಗ ಘರ್ಷಣೆ ಅದಾವ ಸರ್. ಸರ್ ಅದ್ರಾಗ ಘರ್ಷಣೆ ಅದಾವ, ಘರ್ಷಣೆ ಅದಾವ್ರ ಲಾಸ್ಟ್ ಬರ್ದ ನೋಡ್ರಿ. ಏ ಕೇಳ್ರಿ, ಅದ್ರಾಗ ಗೊತ್ತಾಗ ನಾ ಕೇಳಿದ್ದು ತಗೊಡ್ತೀನಿ ತರಿ ಬುಕ್. ಇಲ್ರಿ, ಘರ್ಷಣೆ ಕೇಳಕ್ ಮಾತ್ರ ಮ್ಯಾಗ ತಗೊಂಡ್ ಸರ್. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಅದಾವ ಚಿಲ್ದಾಗ, ಅವ್ರು ಎಲ್ಲಿ ತಗೊಂಡ್ ಯಾರು ಕೇಳೋದನ್ನ ಏನ್ರಿ? ಮೂರ್ ಘರ್ಷಣೆ ಮಾಡಿ ನೆನಪದವ್ರಲ್ಲ? ಏ ನೆನಪ ಹಂಗ ಎಲ್ಲ ಹಂಗ ಇರ್ತಾವ, ಹಂಗ ಇರ್ತಾವ. ಏ ಕೇಳೇನ್ರಿ, ಮೂರ್ ಘರ್ಷಣೆ ಕೇಳೇನ್ರಿ.
ಭಾಳ ಆಕಾವ್ರಿ ನೋಡಿ ಹೇಳ್ಬೇಕ್ರಲ್ಲ ಸರ್.
ಇಲ್ಲ ಏ ಮಾವ, ಇಲ್ಲ ಇಲ್ಲ, ನಮ್ಮದ ಕಮಿಟಿ ಅವ್ರ ಅಬಕ್ಷನ್ ಇಲ್ರಿ. ಅದ್ರಾಗ ಆ ಸವಾಲ್ ಏನಾರ ಕಂಡು ಬತ್ತಂದ್ರ ಎಲ್ಲಾ ಪಾಯಿಂಟ್ ಕೊಟ್ಬಿಡ್ರಿ. ಹಾ ಮಾಡ್ರಿ, ಏ ಮಾಡ್ರಿ ಮಾಡ್ರಿ, ಅವಶ್ಯವಾಗಿ ಮಾಡಿ.
ಮಾಡಿ ಮಾಡ್ರಿ ಸರ್, ಮಾಡ್ರಿ.
ಆಯ್ತಾಯ್ತು ಆಯ್ತಾಯ್ತು. ಏ ರಾಜುನಾ ಸುಮೀರ್,
ಶಾಂತಿ ಶಾಂತಿ ಸರ್, ಮಾಡ್ರಿ. ಏನ್ ನಿಮ್ದು ಎಲ್ಲ ಅದ್ರಾಗ ಹಳಿದಾಗೈತಿ ವಯಸ್ಸು.
ಏ ಗುರುಗಳ ಅದನ್ನ ಚೆಕ್ ಮಾಡ್ಕೊ. ಕಂಡು ಬತ್ತಂದ್ರ ಏನೈತಿ ಶಿಕ್ಷೆ ಕೊಡ್ರಿ.
ಹಾ ಇಲ್ಲ ಅದ್ರ ಬರ್ದಿಟ್ಟನ್ರಿ ಅವ್ನು ಅದನ್ನ ಕೊಡ್ಬೇಕು ಹೇಳ್ತಾನ. ಹಾ ಮತ್ತ ಅದ್ರಾಗಿನ ಕೇಳೇನ್ರಿ ನಾ ಈಗ ಘರ್ಷಣೆ ಕೇಳಿದ್ದ.
ಮತ್ ಬೇಕಾರ್ಲೆ ಮತ್ತ ಅದು ಇಲ್ದ್ರ ಆದ್ರೆ ಹೆಂಗ್ ಮಾಡುದ್ರಿ ಈಗ?
ಏ ರಾಜಣ್ಣ ನೀ ಮಾತಾಡ್ಬೇಕಪ್ಪ. ಇಲ್ಲ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಅದಾವ್ರಿ. ಅದ್ರಾಗ ಯಾವ್ಯಾವ ಅದಾವು ಹೇಳ್ತೇನ್ರಿ. ಆ ಬುಕ್ಕಿನಾಗ ಇರಕ್ಕಿಲ್ಲ ಬಹುಶಃ. ಮೂರನೇ ಭಾಗ ಒಂದ್ ಐತ್ರಿ, 17ನೇ ಭಾಗ ಐತ್ರಿ, 5ನೇ ಭಾಗ ಐತ್ರಿ. ಆ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಬರ್ದಿಟ್ಟ ನೀವು ನಡೆದಿರ್ತಕ್ಕಂಥ ಅದ್ರಾಗ ಏನಾರ ಒಂದ ಸವಾಲ್ ಸಿಕ್ತಂದ್ರ ಡಾಲ ಕೊಟ್ಬಿಡ್ರಿ ಹೋಗ್ರಿ. ಮತ್ತೇನೈತಿ? ಹಾ ಒಟ್ಟ ಒಂದ್ ಸವಾಲ್ ಅದ್ರಾಗ ಏನಾರ ಟ್ಯಾಲಿ ಕಂಡು ಬತ್ತಂದ್ರ ಒಟ್ಟ ಡಾಲ ಅವ್ರಿಗೆ. ಮತ್ತೇನ್ ಹೇಳ್ರಿ? ಹಾ ಆಯ್ತು,
ಸರ್ ನೀವು ಚೆಕ್ ಮಾಡಿ, ನಿಮ್ಮ ಮಾತನ್ನು ಮೀರುದಿಲ್ಲ ನಾವು.
ಚೆಕ್ ಮಾಡ್ರಿ, ಚೆಕ್ ಮಾಡ್ರಿ, ನಿಮ್ಮನ್ನ ಮೀರಿಲ್ಲ ನಾವು.
ನೀವ್ ಏನ್ ಶಿಕ್ಷಣ ಕೊಡ್ತೀರಿ ಅದಕ್ಕೆ ಸರಿ ನೋಡ್ರಿ, ಅದ್ರಾಗ ಇದ್ರೆ ನೋಡ್ರಿ, ಇಲ್ಲ ಅಂದ್ರೆ
ಏ ಹೇಳಿ ಕೇಳಾಕತ್ತಿಲ್ಲ.
ಸರ್ ಸರ್ ನೀವು ನಿಮ್ದು ಏನು ಐತಿ ಗೊತ್ತಿಲ್ಲ,
ಆಯ್ತಾಯ್ತು. ಏ ಚಾಟ್ ತಗೊಂಡಿಲ್ರಿ ನಾವ, ಅದನ್ನ ಘರ್ಷಣೆ ಸಂಬಂಧ ತಗೊಂಡ್ ನೀವು ಯಾರು ಮಾತಾಡ್ಬೇಡ್ರಿ. ಏನ್ ನೀವು ನಿರ್ಣಯ ಕೊಡ್ತೀರಿ ಕೊಡ್ರಿ. ಹಾ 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 ಆಯ್ತು ಆಯ್ತಾಯ್ತು ಆಯ್ತು ಓಕೆ. ಹಾ ಆಯ್ತು.
ನೀವು ಹಾಡ್ರಿಪ್ಪ. ಸರ್ ಏನ್ ಹೇಳ್ತಾರ ಅದಕ್ಕೆ ನಿರ್ಣಯ ಪಾಪ. ಹಾಡ್ರಿ ಹಾಡ್ರಿ ಸರ್, ನೀವು ಹಾಡ್ರಿ.
ಏನು ನಿಮ್ಮ ಅವ್ರ ಏನು ಏನ್ ಮಾಡ.